ಶಿವಸೇನೆ ಎಂಇಎಸ್ ಪುಂಡಾಟ, ಕನ್ನಡಿಗರ ಹೋರಾಟ. ಫೋಕ್ಸೋ ಕೇಸ್ ವಾಪಸ್ ಪಡೆದ ದೂರುದಾರರು. ಎರಡು ರಾಜ್ಯಗಳಲ್ಲಿ ಈಗ ಶಾಂತಿಯ ಸಂಚಾರ. ಯಡಿಯೂರಪ್ಪ ಹಠಾವೋಗೆ ಯತ್ನಾಳ್ ಬಣ ಚಾಲನೆ. ವರಿಷ್ಠರಿಗೆ ಜಾತಿವಾರು ರಾಜ್ಯಾಧ್ಯಕ್ಷ ಅಭ್ಯರ್ಥಿಗಳ ಪಟ್ಟಿ ರವಾನೆ. ರೆಬೆಲ್ಸ್ ಬಗ್ಗೆ ವಿಜಯೇಂದ್ರ ಗಪ್ಚುಪ್. ಸಿಎಂ ಕುಟುಂಬಕ್ಕೆ ಸಿಹಿ, ಅಧಿಕಾರಿಗಳಿಗೆ ಸಂಕಟ. ಮಾಜಿ ಡಿಸಿ ಹಾಲಿ ಸಂಸದ ಕುಮಾರ್ ನಾಯಕ್ಗೆ ಕಂಟಕ. ಲೋಕ ರಿಪೋರ್ಟ್ನಲ್ಲಿ ಏಳ್ನೂರು ಕೋಟಿ ರೂಪಾಯಿಗಳ ಅಕ್ರಮ ಬಯಲು. ಮುಖಾಮುಖಿಯಾದರೂ ದರ್ಶನ್ ಪವಿತ್ರ ಮೌನರಾಗ. ಇಬ್ಬರಿಗೂ ಏಪ್ರಿಲ್ ಎಂಟರವರೆಗೆ ರಿಲೀಫ್. ಪೊಲೀಸರ ಮೇಲೆ ಕೋರ್ಟ್ಗೆ ದಾಸರಿಂದ ಅರ್ಜಿ. ದೆಹಲಿ ಅಕ್ರಮ ಮದ್ಯ ನೀತಿಯಿಂದ ಎರಡು ಸಾವಿರ ಕೋಟಿ ರೂಪಾಯಿಗಳ ನಷ್ಟ. ಕಲಾಪದಲ್ಲಿ ಸಿಎಜಿ ವರದಿ ಇಟ್ಟ ರೇಖಾ ಗುಪ್ತಾ. ಗದ್ದಲ ಎಬ್ಬಿಸಿದ ಆಪ್ ಶಾಸಕರಿಗೆ ಅಮಾನತು ಶಿಕ್ಷೆ.